Hello
Sir sir Jai Bhim sir.
ಹಾ, ಜೈ ಭೀಮ್.
ಯಮನಪ್ಪ ಗುಂಡಾಳದೀನಿ ಸರ್, ಜಮಖಂಡಿಂದ ರೀ.
ಅರೆ ಗುಣದಾಲ್ ಸಾಬ್, ಜೈ ಭೀಮ್ ಸಾಬ್, ಜೈ ಭೀಮ್ ಸಾಬ್, ಜೈ ಭೀಮ್, ಜೈ ಭೀಮ್. ನಾನು ನಿನ್ನೆ ರಾತ್ರಿ ಫೋನ್ ಮಾಡಕ್ ಮಾಡಿದೆ ನಿಮ್ಗೆ, ನಾವು ಸ್ವಲ್ಪ ಬಿಜಿ ಇದ್ದ ಆಗ್ಲಿಲ್ಲ.
ಅದೇ ಸರ್, ಅದೇ
ಭಾಳ ಚಂದ ಮಾಡಿದ್ರಿ ನೀವು ವಿಡಿಯೋ, ಭಾಳ ಸೂಪರ್, ವೆರಿ ಗುಡ್, ಸೂಪರ್.
ಅದೇ ಅದೇ ಸರ್, ಅದೇ ಸರ್. ಅದಕ್ಕೆ ರೀ ತಾವು ಮಾತಾಡಿದ್ರೆ ಆಕಿ ರೆಸ್ಪಾನ್ಸ್ ಸರಿಯಾಗಿ ಮಾಡಿಲ್ಲ ಸರ್ ಆಕಿ.
ಹಾ, ಏ ಸಾರ್ ಕೂಡ ಮಾತಾಡಕಿರಿ, ಅರೆ ಭಾಳ ಹೊಲಸು ಮಾತಾಡಕ್ಕೆ
ಏನ್ ಸರ್? ಅದೇ ಸರ್, ಅದೇ ಸರ್, ಅದೇ ಸರ್, ಅದೇ ಸರ್.
ಮಾತಾಡಲ್ಲ. ಏನು ಏನ್ ಸುದ್ದಿ? ಹಾ, ಯಾರು ನೀವು ಕೇಳೋದ್ರಾಗ ನನಗದು ಗೊತ್ತಿಲ್ಲ. ನಮ್ಮ ನೋಡ, ನಾವು ಚಿಕ್ಕವರಿದ್ದಾಗ ನಮ್ಮೂರು ನಮ್ ಕಡೆ ಹತ್ತಿದ್ರು, ನಮ್ ತಾತಂದ್ರ ಮನೆಯಲ್ಲಿ ಅಂತಿದ್ರು ಅದ್ರಾಗ.
ಹ್ಞೂ ಹ್ಞೂ ಹ್ಞೂ
ಅದ್ ನಾನು ಅಂದ್ಬಿಟ್ಟಿದೀನಿ. ನಾನು ಬೈದಿಲ್ಲ ನಿಮ್ಗೆ, ಅದು ಶಿರ್ಜಿ ಅಂತಾರೆ, ನಾನು ಬೈದಿಲ್ಲ. ನೀವು ಮೊದಲು ತಲೆಯಾಗಿ ಇಟ್ಕೊಳ್ರಿ.
ಅದೇ ಸರ್. ಹ್ಞೂ ಸರ್.
ನಾನು ಅದು ಪದ ಬಳಕೆ ಮಾಡಿದೀನಿ. ಪದ ಬಳಕೆ ಮಾಡೋದು ಜಾತಿ ನಿಂದನೆ ಹೆಂಗತ್ತೀರಿ ಹೆಂಗತ್ತೀರಿ ನೀವು? ಹತ್ತು.
ಹಾಂ, ಅದೇ ಈಗ ಪದ ಬಳಕೆ ಅಂದ್ರೆ ಪದಗಳಿಂದನ ಒಂದೊಂದು ಮಾತುಗಳಿಂದನ ಜಗತ್ತನ್ನ ಅಲ್ಲೋಲ ಕಲ್ಲಾಗ್ಯಾವ ಸರ್ ಒಂದೊಂದು ಮಾತಿಗೆ ರೀ.
ಹಾ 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 ಹಾ
ಮತ್ತ ಈಕೆ ಆ ಮಾತು ಮಾತನಾಡಿ ಇಲ್ಲ ಅಂತಂದ್ರೆ ಹೆಂಗ್ರಿ ಸರ್? ಹೌದಿಲ್ಲ ಸರ್?
ಇಲ್ಲ ಅಂತ ಹೇಳ್ರಿ. ಭಾಳ ಭಾಳ ನಂಬರ್ ಒನ್ ಚಾಲು ಅಂಡ್ ಫಿಲ್ಮ್ ಇಂಡಸ್ಟ್ರಿ ಭಾಳ ಡಿಸ್ಟರ್ಬೆನ್ಸ್ ಮಾಡ್ಲಕತ್ತ ಈಗ.
ಹ್ಞೂ ಸರ್.
ನನಗೆ ನಿನ್ನೆ ಒಬ್ರು ಯಂಗ್ ಫಿಲ್ಮ್ ಯಂಗ್ ಹೀರೋ ಮಾತಾಡಿದ್ರು, ಒಬ್ಬ film director, senior film director ಮಾತಾಡಿದ್ರು, ಯಾರು ಡೈರೆಕ್ಟರ್ ಆಕ್ಟರ್ ಅಂತ.
ಹ್ಞೂ ಸರ್, ಹ್ಞೂ ಸರ್.
ತರ ತಿಳ್ಕೊಂಡ ಯಾವ ತರ ತಿಳ್ಕೊಂಡ ಅಂದ್ರೆ ಹೇಳ್ಸಂಗಿ, ನಾನು ಉಮಾಶ್ರೀಗಿಂತ ಹೈ ಲೆವೆಲ್ ಬೆಳೆದಿ ನನ್ನ ಲೆಕ್ಕಕ್ಕೆ ಮಾತಾಡ್ತಾ ಕೇರಿ.
ಹಾಂ ಹಾಂ ಹಾಂ.
ಇವಳು ಯಾರಿಗ್ ಬೇಕಾದ್ರು ಮೊನ್ನೆ ಯಾವ್ದೊಬ್ಬರಿಗೆ ಸುಳ್ಳು ಕೇಸ್ ಹಾಕಿಸಿ ಜೈಲಿಗೆ ಕಳ, ಅದೇ ದಿನ ಸಿನಿಮಾ ಬಿಡುಗಡೆ ಅಂತ,
ಯಾರು ಸರ್? ಹ್ಞೂ ಸರ್.
ಅದೇ ದಿನ ಸಿನಿಮಾ ಬಿಡುಗಡೆ ಅಂತ ಯಾರೋ ಒಬ್ಬ ಸುಳ್ಳು ಕೇಸ್ ಹಾಕಿಸಿ ಜೈಲಿಗೆ ಕಳ್ಸಳಂತ. ಮತ್ತೆ ಆತ ಹೋಗಿ ಶಿವರಾಜ್ ಕುಮಾರ್ ಹತ್ರ ಹೋಗಿ ಏನು ಕ್ಷಮೆ ಕೇಳ್ಕೊಂಡು ಬಂದಿದಾನಂತ.
ಹ್ಞೂ.
ಈ ತರ ಆಟ ಆಡ್ತಾಳಂತ ಅಂದ್ ಒಂದು.
ಓಹೋ ಹೋ.
ಇನ್ ಎರಡನೇದಾಗಿ ನಿನ್ನೆ ಅವ್ರ ತಾಯಿ ಫೋನ್ ಮಾಡಿದ್ರು ನನಗೆ.
ಹ್ಞೂ ಸರ್, ಹ್ಞೂ ಸರ್.
ಅವ್ರ ತಾಯಿನೂ ಸೇಮ್ ರೀ, ಸೇಮ್ ಸೇಮ್ ಈಕಿನ್ಕಿಂತ ಮೋಸ್ಟ್ ಕ್ರಿಮಿನಲ್, ಮೋಸ್ಟ್ ಡೇಂಜರ್.
ಹ್ಞೂ ಸರ್. ಹಾಂ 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 ಹ್ಞೂ ಸರ್, ಹ್ಞೂ ಸರ್.
ಲೇ
ಹಲೋ, ಹ್ಞೂ ಸರ್.
ಹಾ, ಯಾವನು ಹಜಾಮ ಅಂತ ನನಗೆ.
ಅದೇ ಅದೇ ಸರ್, ಅದನ್ನ ಅದು ಉಚ್ಚಾರ ಮಾಡಿನಲ್ಲ ಸರ್, ನನ್ಗೆ ಗೊತ್ತಾಯ್ತು ನೀವು ಮಾತಾಡಿದಾಗ ರೀ. ಆ ಶಕ್ತಿ ಕುಮಾರ್ ಜೋಡಿ ಮಾತಾಡಿದ್ರಲ್ಲ ಸರ್ ನೀವು, ಅದ್ರೊಳಗೆ ನೀವು ಲೈವಲ್ಲಿ ಹೇಳಿದ್ರಿ ಸರ್ ನೀವು, ಹಿಂಗೆ ನಮ್ಮ ಸವಿತಾ ಸಮಾಜವನ್ನ ಕೂಡ ಈ ರೀತಿ ಆಕಿ ನಿಂದನೆ ಮಾಡ್ಯಾಳ ಅಂತ ಹೇಳಿ ಸರ್.
ಹಾ ಹಾ ಹ್ಮ್ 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 ನಾ ಹೇಳ್ತೀನಿ ಅಲ್ಲವ, ಈ ತರ ಅದು ಅದಾಗ್ತದ. ಮೊನ್ನೆ ಸಿಟಿ ಅವ್ರು ಮಾತಾಡ್ಕೊಂಡ್ಮ್ಯಾಗೆ ಕ್ಷಮೆ ಕೇಳ್ಕೊಂಡ್ಬಿಟ್ರು, ಇಡೀ ಸೌತ್ ವಿರುದ್ಧ ಎದ್ ನಿಂತರು. ನೀ ಈ ತರ ಮಾತ್ರ ಲೇ ಹಜಾಮ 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 ಅಂತೀನಿ, ಏನ್ ಮಾಡ್ಕೋತೀರ ಅಂತ ಆಕಿ
ಹ್ಞೂ ಹ್ಞೂ. ನೋಡಿ ಸರ್, ಎಂತ ಇದನ್ನ ಸರ್ ಇದು.
ಇವ್ರ ತಾಯಿ.
ಹ್ಞೂ ಸರ್, ಹ್ಞೂ ಸರ್.
ಇವ್ರ ತಾಯಿ ಅದು ನೇಚರ್ ಹಂಗೆ ಅದ್ರಿ. ಇದನ್ನ ಲಿಂಗಾಯತ್ ಅಂತವು. ನಾ ಹೆಂಗ್ ಇವತ್ತಿಗೆ ನನಗೆ ಫೋನ್ ಮಾಡಿದ್ರು ಲಿಂಗಾಯತಕ್ಕೆ.
ಹ್ಞೂ ಹ್ಞೂ ಸರ್, ಹ್ಞೂ ಸರ್.
ಈಗ ನಿನ್ನ ಮೊನ್ನೆ ಒಂದು ದಲಿತ ಸೇನೆ ನಮ್ಮ ಮಹಬೂಬ್ ಸಿಂದ್ಕೇರ್ ಅಂತ ಇಲ್ಲ, ಜಾವೇದ್ ಖಾನ್ ಅಂತ ಅಂಡ್ ಪವಿತ್ರ ಗೌಡ ಅಂತೇಳಿ ಸ್ಟೇಟ್ ಮಹಿಳಾ ಒಕ್ಕೂಟ ಅಧ್ಯಕ್ಷರು, ನಮ್ಮ ರಾಜ್ಯ ಸಂಘಟನೆ ಕಾರ್ಯದರ್ಶಿ, ಒಂದು ಮೂರ್ನಾಲ್ಕು ಜನ, ನಮ್ಮ ಮಹೇಶ್ ಜಾಬ್ನವ್ರು ಅಂತೇಳಿ ಸಿಂದಗಿ ಅಧ್ಯಕ್ಷರು
ಹ್ಞೂ ಹ್ಞೂ ಸರ್, ಹ್ಞೂ ಸರ್. ಹ್ಞೂ ಸರ್, ಹ್ಞೂ ಸರ್. ಹ್ಞೂ ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್.
ಹೋಗಿ ಕಂಪ್ಲೇಂಟ್ ಕೊಟ್ರೆ ಅವಳ ಮ್ಯಾಗ್ರಿ.
ಹ್ಞೂ ಸರ್.
ಅವರು ಚೇಂಬರ್ ಆಫ್ ಕಾಮರ್ಸ್ ಅವರು ನಿನ್ನೆ ಅಧ್ಯಕ್ಷ ಮಾತಾಡ್ತಾರೆ ಸರ್, ನಿಮ್ ಕಾಂಟ್ಯಾಕ್ಟ್ ಎಲ್ಲ ಕಾನ್ಫರೆನ್ಸ್ ತೋತೀವಿ ಅಂತಂದ್ರು.
ಹ್ಞೂ
ಕಾನ್ಫರೆನ್ಸ್ ಆಗ್ಲಿಲ್ಲ. ಆ ನಂತರ ಅವರು ನೋಟಿಸ್ ಮಾಡಿದ್ರಂತ ಅವಳಿಗೆ, ನೋಟಿಸ್ ಇಶ್ಯೂ ಮಾಡಿದ್ರಂತ.
ಹ್ಞೂ ಸರ್. ಹ್ಞೂ ಹ್ಞೂ ಸರ್. ಹ್ಞೂ ಸರ್.
ಅಲ್ಲಿ ಅಲ್ಲಿ ಕಿರಿಕ್ ಅದಾವಂತ ಆಕಿ.
ಹ್ಞೂ
ನೋಟಿಸ್ ಇಶ್ಯೂ ಮಾಡಿದ್ರ ಆಮ್ಯಾಗ ಫೋನ್ ಕಾಲ್ ಮಾಡಿದಾಗ ರೆಸ್ಪಾನ್ಸ್ ಮಾಡತ್ತಂತ.
ಹಾಂ ಹಾಂ ಹಾಂ
ಆಮ್ಯಾಗ ನೋಟಿಸ್ಗೂ ಯಾವ್ದು ರೆಸ್ಪಾನ್ಸ್ ಇಲ್ಲ ಅಂತ.
ಹ್ಞೂ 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 ಸರ್.
ಇವತ್ತೇನು ಡಿಸಿಷನ್ ಆಗ್ಬೋದು, ಆಕಿ ಬ್ಯಾನ್ ಮಾಡ್ಬೇಕಂತ ಪ್ಲಾನ್ ನಡ್ದಂತ್ರಿ
ಹೋ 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 ಏಕೆ ಫಿಲ್ಮ್ ಚೇಂಬರ್ನಿಂದನ ಬ್ಯಾನ್ ಮಾಡುವಂಥದ್ದೆಲ್ಲ ಸಾಧ್ಯತೆಗಳದಾವ ಅಂದಂಗೈತೆ ಸರ್.
ಫಿಲ್ಮ್ ಚೇಂಬರ್ ಆಕಿ. ಯಾವುದೇ ರೆಸ್ಪಾನ್ಸ್ ಮಾಡಲಿಲ್ಲ, ಇವತ್ತಿನ ತನಕ ರೆಸ್ಪಾನ್ಸ್ ಮಾಡಲಿಲ್ಲ ಅಂದ್ರೆ ಅವಳಿಗೆ ಬ್ಯಾನ್ ಮಾಡ್ತಂತ ಹೇಳಿ. ಈಗ ಇನ್ನೊಂದು ಏನಪ್ಪಾ ಅಂದ್ರೆ, ಈಗ ಮತ್ತೆ ನಾನು ನೋಡಿದ ಬಿಜಾಪುರ ಹುಡುಗರ ಸಂಗಟ ಭೀಮ್ ಆರ್ಮಿ ಹುಡುಗ ಒಬ್ರ ಜೊತೆ ಮಾತಾಡೋದಕ್ಕೆ ಈಗ ಸರ್ ಅಂತ ಆಕಿ, ಈಗ ಸರ್ ಅಂತ ಮಾತಾಡ್ಕತ್ತಾಳ.
ಹಾಂ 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 ಹೌದು ಹೌದು ಹ್ಞೂ ಸರ್.
ನಮ್ಗೆ ಎಳ್ಸಂಗಿ ಸರ್ ಮಾಡಿದ್ರು.
ಹೌದು ಹೌದು ಸರ್.
ಅದ್ರ ಜೊತೆಗೆ ಏನ್ ಹೇಳಕತ್ತಾಳ್ರಿ ಸಾಹೇಬ್ರಂದ್ರ, ನನಗ ಅದು ಎಳ್ಸಂಗಿ ಅವ್ರೇನ್ ಹಾಕಿದ್ರ, ಎಳ್ಸಂಗಿ ಸರ್ ಹಾಕಿದ್ರ, ಹನುಮಂತ್ ಸರ್ ಹಾಕಿದ್ರಲ್ಲ, ಅದು ಲಾಸ್ಟ್ ಇಂದ ಹಾಕಿದ್ರ, ಪೂರಾ ಕ್ಲಿಯರ್ ಹಾಕಿಲ್ಲ ಅದ್ರಾಗ ಅಂತ ಹೇಳ್ತಾಳೆ.
ಹ್ಞೂ ಸರ್. ಹ್ಞೂ ಓ ಹೋ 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 ಹ್ಞೂ ಹ್ಞೂ ಸರ್. ಹ್ಞೂ ಸರ್.
ಅದ್ರ ಜೊತೆ ಏನಂತ ಹೇಳ್ತಾಳ, ಅಲ್ಲಿ ನನಗ ಯೋಗರಾಜ್ ಭಟ್ರಿಗೆ ಬೈದಿದ್ದಾರೆ ಅವರು, ನಮ್ಮ ತಂದೆ ತಾಯಿ ಬೈದಾರ.
ಹ್ಞೂ
ನಾ ಯೋಗರಾಜ್ ಭಟ್ ನನಗೆ ಗೊತ್ತಿರಲಿಲ್ಲ, ಯೋಗರಾಜ್ ಭಟ್ ಅದ್ರೊಳಗೆ ಏನ್ ಸೀನ್ ಅಂತ.
ಅಲ್ಲ ಸರ್, ಇದನ್ನ ಸಾಹಿತ್ಯ ಬರ್ದವ್ರು ಅವ್ರಂತ ಆಕಿನೇ ಹೇಳ್ಕೊಡ್ತಾಳೆ ಸರ್ ಒಂದು ಕಡೆ ರೀ.
ಇದು ಸಾಹಿತ್ಯ ಅಲ್ವಾ, ಸಿನಿಮಾ ಅಲ್ಲ, ಸಾಹಿತ್ಯ ಅಲ್ಲದು.
ಹಾಂ ಹಾಂ ಸರ್, ಅವ್ರು ಬರೆದು ಕೊಟ್ಟಿದ್ದು ನಾ ಹೇಳಿನಂತ ಹೇಳ್ತಾರೆ ಸರ್.
ಯಾವ್ದು ಆ ಸಿನಿಮಾಕ್ಕೆ ಸಂಬಂಧಪಟ್ಟಿದಲ್ಲ. ಈಕಿ ಏನ್ ಮಾಡ್ಲಕತ್ತ, ಆ ಸಿನಿಮಾಕ್ಕೆ ಕನೆಕ್ಟ್ ಮಾಡ್ಲಕತ್ತಾಳ ಅವಳು, ಭಾಳ ಟ್ಯಾಕ್ಟಿಕ್ಸ್ ಯೂಸ್ ಮಾಡ್ಲಕತ್ತಾಳ್ರಿ
ಓ, ಆ ಸಿನಿಮಾಕ್ಕೆ ಪ್ರಮೋಷನ್ ಮಾಡ ಈಗಿನಾಗಿ ಹೇಳಿದ ಡೈಲಾಗ್ ಇರ್ಬೇಕು ಸರ್ ಇದು.
ಸಿನಿಮಾಕ. ಇಲ್ಲ ಪ್ರಮೋಷನ್ ಅದನ್ನಂದ್ರಲ್ಲಿ ಮೈಸೂರಿನಾಗ ಒಂದು ಕಾರ್ಯಕ್ರಮ ಆಗಿದೆ, ಯಾವ್ದೋ ಫೈನಾನ್ಸ್ ಚಿಟ್ ಫಂಡ್ ಅಂತೇಳಿ.
ಹ್ಞೂ ಸರ್. ಹ್ಞೂ ಸರ್.
ಆ ಫೈನಾನ್ಸ್ ಚಿಟ್ ಫಂಡ್ ಕಾರ್ಯಕ್ರಮಕ್ಕೆ ಈಕಿ ಗೆಸ್ಟ್ ಇಲ್ಲ ಅಂತಲ್ಲಿ ನಮ್ದೆಲ್ಲ ಪೂರಾ ಡೀಟೇಲ್ ತೊಂದ್ರಲ್ಲ ಇಲ್ಲಿ.
ಹ್ಞೂ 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 ಸರ್. ಹ್ಞೂ ಹ್ಞೂ ಸರ್. ಹ್ಞೂ ಸರ್.
ಈಕೆಯಲ್ಲಿ ಗೆಸ್ಟ್ ಇಲ್ಲ ಅಂತ ಅಲ್ಲಿ ಚಿಟ್ ಫಂಡ್ ಊರಾಗ ಮಾತಾಡ್ ಹೋಗಿದ್ರು ಅವಳು.
ಹ್ಞೂ ರೀ. ಹ್ಞೂ ಸರ್. ಹ್ಞೂ ಸರ್.
ಸಿನಿಮಾ ಪ್ರಮೋಷನ್ ಅಲ್ಲಿ ಇದ್ರೊಳಗ ಆ ಚಿಟ್ ಫಂಡ್ ಮಾತಾಡ್ತಾಳಲ್ಲ ಆಕೆ ಏನಂತ, ಅಲ್ಲಿ ನಮ್ಮ ಉತ್ತರ ಕನ್ನಡ ಜನಗಳು ಭಾಷೆ ಶುರು ಆಗದೆ ಹುಚ್ಚುಳ ಮಕ್ಕಳ ಶುರು ಆತಂತ ಹೇಳ್ತಾಳೆ.
ಹಾಂ ಸರ್.
ಸ್ಟಾರ್ಟಿಂಗ್ ಅಲ್ಲಿ ಶುರು ಮಾಡ್ತಾರೆ ನೋಡ್ರಿ ಬಂದವ್ರಿ.
ಹಾಂ ಹೌದು. ಹಾಂ ಹಾಂ ಸರ್. ಹಾಂ ಸರ್.
ನಾವು ಹುಚ್ಚುಳ ಮಕ್ಕಳನ್ನ ಶುರು ಮಾಡ್ತಿರ್ತೀವಿ, ನಾವು ರೊಟ್ಟಿ ತಿಂತೀವಿ. ಆಕಿ ಉತ್ತರ ಕರ್ನಾಟಕದಾಗಿನ ಅಲ್ಲಕಿ ಅವ್ರು ಸೆಟ್ಲ್ ಆಗದೆ ಬೆಂಗಳೂರು ಸೆಟ್ಲ್ ಅಂತಾರೆ, ಟೋಟಲಿ ಬೆಂಗಳೂರು ಸೆಟ್ಲ್ ಆಗದೆ.
ಅಲ್ರಿ ಸರ್ ಆಕಿ.
ಅವ್ರ ತಾಯಿ ಭಾಷೆ ನೋಡಿದ್ರು ಈ ನಮ್ಮ ಉತ್ತರ ಕರ್ನಾಟಕದ ಯಾವುದೇ ಲ್ಯಾಂಗ್ವೇಜ್ ಬರಲ್ಲ.
ಹ್ಞೂ
ಆಮ್ಯಾಗ ಅದು ಆ ಹುಡುಗಿದ ನಮ್ಮ ಲ್ಯಾಂಗ್ವೇಜ್ ಬರಲ್ಲಕ್ಕೆ ಉತ್ತರ ಕರ್ನಾಟಕ ಬಳಸ್ಕೊಳಕತ್ತಾಳ ಆಕಿ ಅಷ್ಟೇ.
ಹ್ಞೂ ಸರ್. ಹ್ಞೂ ಅದೇ ಸರ್, ಅದೇ ಸರ್, ಅದೇ ಸರ್. ಹಾಂ ಸರ್. ಹ್ಞೂ
ಆ ಕಾರ್ಯಕ್ರಮದಾಗ ಹೇಳ್ತಾಳಕಿರಿ, ನೀವು ರೊಕ್ಕ ತೋತೀರಿ, ರೊಕ್ಕ ತಂದು ಕಟ್ಬೇಕು, ಹೊಲ ಸೊಲಗೇರಿ ಮಾಡಬಾರ್ದು ಅಂತ ಈ ಸೀದಾ ಹೇಳ್ತಾಳಕಿರಿ.
ಹ್ಞೂ ಸರ್. ಹೌದು ಹೌದು ರೀ ಹೌದು ರೀ.
ನೀವೇನು ಪಟಾಪಟ ರೊಕ್ಕ ತಂದು ಹೋಗ್ಬೇಕು, ರೊಕ್ಕ ತಂದು ಕಟ್ಬೇಕು, ಇದೆಲ್ಲ ಹೊಲ ಸೊಲಗೇರಿ ಮಾಡಬಾರ್ದು ಅಂದ್ರೆ ಹೊಲ ಸೊಲಗೇರಿ ಮಾಡಬಾರ್ದು ಹೊಲ ಸೊಲಗೇರಿದಾಗ ಪೂರ ಇದೇ ದಂಧ ಮಾಡ್ತಾರೆ, ದೋಖ ಮಾಡ್ತಾರ, ಮೋಸ ಮಾಡ್ತಾರ, ವಂಚನೆ ಮಾಡ್ತಾರ.
ಹ್ಞೂ ಅದೇ ಅದು ಆ ನಂತರ ಒಂದು ವಿಡಿಯೋ ಮಾಡ್ಯಾಳ ಸರ್ ಆಕೆ, ಒಂದು 6 ನಿಮಿಷದ ರೀ, ಒಂದು 6-7 ನಿಮಿಷದ ಮಾಡ್ಯಾಳ ಸರ್.
ಹ್ಮ್ ಹ್ಮ್ ಹ್ಮ್
ಅದ್ರೊಳಗೂ ಉಚ್ಚಾರ ಮಾಡ್ತಾರೆ ಸರ್ ಆಕಿಗೆ ಯಾರೋ ಫೋನ್ ಮಾಡಿ ಹೇಳಿದ್ರಂತಿಲ್ಲ, ಅದು ಹೊಲಗೇರಿ ಅನ್ನೋ ಪದ ನೀವು ಬಳಸಬಾರ್ದು, ಯಾಕಂದ್ರೆ ಹೊಲಗೇರಿ ಒಳಗೆ ಹಿಂಗೆ ಇಂಥ ಅನೈತಿಕ ಚಟುವಟಿಕೆಗಳು ನಡೀತಾವು. ಅವ್ರು ಹೇಳಿದ ಬಳಕ ಆಕಿಗೆ ಗೊತ್ತಾಯ್ತದ ಸರ್ ಅದು. ಆ ಥರ ಮತ್ತೆ ಒಂಥರ ಏನು ಮತ್ತೆ ಹೇಳಿಸಿ ಮಾತಾಡ್ದಂಗೆ ಮಾತಾಡ್ಯಾರ ಸರ್ ಮತ್ತೆ ರೀ.
ಮತ್ ಹೇಳ್ತಾಳ ಮತ್ತೆ ಹೌದು ಹೌದು ಹೌದು, ಅಲ್ಲೂ ಟಿಂಗಲ್ ಮಾಡಿ ಮಾತಾಡೋದು, ಅಲ್ಲೂ ಟಿಂಗಲ್.
ಹೌದು, ಅಲ್ಲೂ ಟಿಂಗಲ್ ಮಾಡಿ ಮಾತಾಡ್ಯಾರ ಸರ್.
ಹೌದು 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 ಹೌದು.
ಆಯ್ತು ಸರ್, ನೀವು ರಾಜ್ಯಾದ್ಯಂತ ಅಂತೂ ಆಕಿಗೆ ಆಕಿ ಮ್ಯಾಗ ಆಲ್ರೆಡಿ ಈಗ ಕೆಲವೊಂದು ಕಡೆ ಎಲ್ಲ ಕೇಸ್ಗಳು ಬುಕ್ ಆಗ್ಯಾವ ಸರ್ ಈಗ ಆಲ್ರೆಡಿ ರೀ.
ಮಾಡ್ತಿದ್ರು. ನಾವ್ ನಿನ್ನೆ ಆಳಂದಕ ಹುಡುಗರು ಕಂಪ್ಲೇಂಟ್ ಕೊಟ್ಟಿದ್ರು, ಇವತ್ತು ನಿಂಬರಾಗ ಮಾಡ್ತಾರೆ, ಇವತ್ತು ಗುಲ್ಬರ್ಗ ಆಗ್ತದ್ರಿ.
ಹ್ಞೂ
ಆಮ್ಯಾಗ ಇವತ್ತೇ ಜೇವರ್ಗಿ ತಾಲೂಕಿನ ಯಡ್ರಾಮಿ ಅಂಡ್ ನೆಲೋಗಿದೊಳಗ ಆಗ್ಬೇಕತ್ತದ, ರಾಯಚೂರ್ನ ಮಾಡ್ತದ್ರಿ, ಬೆಂಗಳೂರಿನ ಮಾಡ್ತಾರೆ.
ಹ್ಞೂ ಸರ್.
ಇವತ್ತು ನಾನೊಂದು ಸ್ಪೆಷಲ್ ಇವತ್ತು ಅವ್ರ ಮ್ಯಾಗ ಕಂಪ್ಲೇಂಟ್ ಮಾಡ್ತೀನಿ ರೀ, ನನಗೆ ಹಜಾಮ ತಂದ್ರ ಅಂತೇಳಿ.
ನಿನ್ನೆ ಹ್ಞೂ ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್.
ಅದು ವಿಡಿಯೋ ತಗೊಂಡು ಅದ್ರ ಒಂದೇನದ ಭಾಳ ಬೈದಿನ ಹಾಕಿರಿ, ಭಾಳ ಅಂದ್ರೆ ಭಾಳ ಬೈದಿನ ಆಕಿ.
ಸರ್ ಹ್ಞೂ ಸರ್, ಹ್ಞೂ ಸರ್.
ಜಿಂದಗಿ ಬರೋ ಆ ಪದಗಳು ಕೇಳಿರ್ಬಾರ್ದು ಅವರು, ಕಿವ್ಯಾನ್ ರಕ್ತ ಬರ್ಬೇಕು ಹಂಗ ಬೈದಿನ.
ಹಾಂ, ಅದೇ ಸರ್, ಅದೇ ಸರ್, ಅದೇ ಸರ್.
ಯಾಕಂದ್ರ ಅನ್ಬಾರ್ದ ಪದ ಅನ್ಬಾರ್ದಾಗಿತ್ತು.
ಅಲ್ಲ, ಅಂದ ಬಳಕ ಅದನ್ನ ಕ್ಲೀನ್ ಆಗಿ ಕ್ಷಮೆ ಕೇಳಿದ್ರೆ ಮುಗಿದು ಹೋಗಿತ್ತು ಸರ್.
ಏ ಹಜಾಮ ಅಂತ ಅನ್ಬೇಕು.
ಮತ್ತೆ ಅದಕ್ಕೂ ಬೇರೆ ಬೇರೆ ಎಲ್ಲ ರೂಪಗಳು ಕಟ್ಟಿ ಅದು ನಿಮಗೆಲ್ಲ ನೀವೆಲ್ಲ ಸೀನಿಯರ್ ಮೋಸ್ಟ್ ಸೀನಿಯರ್ ಸರ್.
ಮಾಡ್ತದ
ನೀವು ಅಕ್ಕಿ ಎಷ್ಟು ವಯಸ್ಸೈತೆ ಅಷ್ಟು ಅಷ್ಟು ನಿಮ್ಮ ಹೋರಾಟದಾಗ ಅನುಭವ ಐತೆ ಸರ್.
ಮಾಡ್ತದ. ಹೌದು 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 ಸರ್.
ನಿಮ್ಮ ಬಗ್ಗೆನೂ ಆಕಿಗೆ ಒಂಥರ ನಮಗೂ ಭಾಳ ಬೇಜಾರಾಯ್ತು ಸರ್ ತಮ್ಮ ಬಗ್ಗೆ ಮಾತಾಡಂಟ್ಲಿ ರೀ. ಆಕಿ ಸರಿಯಾಗಿ ರೆಸ್ಪಾನ್ಸ್ ಇಲ್ಲ ಏನು.
ಮಾತಾಡ್ತಾವ್ರಿ ಏನ್ ಭಾಳ ಹೌದ್ರಿ, ಏನಾಗೈತ್ರಿ ಅದು? ನಾ ಪದ ಬಳಕೆ ಮಾಡೀನ್ರಿ, ಪದ ಬಳಕೆ ಏನ್ ತಿಳ್ಕೊಂಡ್ಬಿಟ್ರು?
ಹಾಂ, ಅದೇ ಸರ್.
ನಾನ್ ನೋಡೋಣ ಬೂಟ್ ಹೊಡಿತೀವಿ ಆ ತರ ಪದ ಬಳಕೆ ಮಾಡೋದು ಯಾವನ ಕೆಲ ಹೊಡೆದಾಕ್ತಿವಿ, ಚಪ್ಪಲ್ ಹೊಡಿತೀವಿ ಅಂತ ಏನ್ರಿ ಆ ಮಾತಾಡ್ತೀರಿ?
ಹಾಂ,
ಅಕ್ಕಿ ಒಂದ್ ನಯ ಅನ್ನೋದಿಲ್ಲ, ವಿನಯ ಅನ್ನೋದು ಗೊತ್ತಿಲ್ಲ, ಏನಿಲ್ಲ. ಅಲ್ಲಿ ಬೆಂಗಳೂರಿನಾಗ ಭಾಳ ಜನಗಳು ಅಕ್ಕಿ ಆಟ ಆಡ್ಲಕತ್ತಾವ ಅಂತ ಹೇಳಿದ್ರ ನಮ್ಗೆ.
ಹ್ಞೂ ಸರ್, ಹ್ಞೂ ಸರ್.
ಈಗ ಮತ್ತೆ ಫೋನ್ ಬಂದ ನಮ್ಗ, ಬೆಂಗಳೂರಿನಾಗ ಭಾಳ ಜನ.
ಅದೇ ಸರ್, ಅದೇ ಸರ್. ಅದು ಆ ಥರ ಒಂದು ಏನೋ ಒಂದು ಅಕ್ಕಿ ಒಳಗೆ ಮನೋ ವ್ಯಾಧಿತನ ತುಂಬಿಕೊಂಡಿರ್ತದೆ, ಯಾವ್ದ್ರ ಮೂಲಕ ಹೊರಗೆ ಹೋಗ್ಬೇಕಲ್ಲ ಸರ್. ಆಕಿ ಹೋಗಿ ಹೋಗಿ ನಿಮ್ಮನ್ನ ಕೆಣಕ್ಯಾಳ ಸರ್. ಇನ್ನೇನು ಅಕ್ಕಿಗೆ ಅಲ್ಲಿ ಸಿಕ್ ಬಿದ್ದಾಳ ಸರ್ ಈಗ.
ಹಂಡ್ರೆಡ್ ಹಾ ಅಲ್ಲಿ ಸಿಗ್ಬಿದ್ದಾಳ ಆಕೆ, ಸಿಗ್ಬಿದಾಳ ಸಿಗ್ಬಿದಾಳ ಸಿಗ್ಬಿದಾಳ.
ಯಾಕಂದ್ರ ಯಾರೋ ಅನ್ಸ್ಕೊಂಡು ಇಲ್ಲಿವರೆಗೂ ಒಂದಿದ್ದು ಅನ್ಸ್ಕೊಂಡು ಹೋಗೋರ್ಗೇನ ಆಕಿ ಅಂದಾಳ್ರಿ ಸರ್. ಈಗ ಇದು ಹಂಗಲ್ಲಲ್ಲ ಸರ್, ಈಗ ಹುಲಿ ಹುಲಿ ಎದುರು ಹಾಕೊಂಡಾರಲ್ಲ ಸರ್ ಈಗ.
ನಡೆದಿತ್ತು ನಡೆದಿತ್ತು. ಇಲ್ಲ ಬಿಡ್ಬಾರ್ದು ಗುಣದಾಲ್ ಸಾಬ್ರಿ, ಇಂಥವ್ ಕ್ರಿಮಿನಲ್ಗಳು ಯಾರಾಕಿರ್ಲಕ್ರಿ. ನಾವ್ ಒಬ್ಬರೇ ಇದ್ರ ಧ್ವನಿ ಎತ್ತಲಕ ಬಿಡ್ಲಿಕ್ಕೆ ಹೋಗ್ಬಾರ್ದು.
ಹ್ಞೂ ರೀ, ಅದೇ ಸರ್, ಅದೇ ಸರ್, ಅದೇ.
ಡೇಂಜರ್, ಸಮಾಜಕ್ಕೆ ಡೇಂಜರ್ ಅಲ್ಲ ಇವ್ರಿ. ಅದ್ರ ನೀವು ನಿನ್ನೆ ನೋಡಿದ್ರೆ ನಾನು ಮನೆಗೆ ಬಂದಿದ್ರೆ ನಿನ್ನೆ ನೋಡ್ತೀನಿ, ಒಳ್ಳೆ ಭಾಳ ಖುಷಿ ಗುಣದಾಳ್ ಸಾಬ್ರು ಇಡ್ತಾರಪ್ಪ ಅಂದ ನಾನು.
ಹೌದು ಸರ್, ಹೌದು ಸರ್.
ನೀವು ಭಾಳ ಭಾಳ ಜೋರ ಮಾತಾಡಿದ್ರಿ.
ಹ್ಞೂ ಸರ್, ಸರಿ ಸರ್, ಸರ್.
ಆಮ್ಯಾಗ ಆ ಪ್ರಕಾಶ್ ಹೊಸಮನಿ ಮಾತಾಡಿದ್ರು ನೋಡಿದ್ರಲ್ಲೇ, ನಾನು ನಿಮ್ಮ ಕೇಳಿರನು ಪ್ರಕಾಶ್ ಹೊಸ ಜಿಂದಿಗೆವ್ರಿ.
ಇಲ್ಲ ಸರ್, ನಾ ಕೇಳಿ ಸರ್.
ನಾನು ನಿಮ್ಮ ಎದುರಿಗೆ ಬಂದು ಬಟ್ಟೆ ಬಿಚ್ಚಿ ಡಾನ್ಸ್ ಮಾಡ್ತೀನಿ, ನೀವು ಕೂರ್ಸಿ ಹಂಗೆ ಕೂತ್ ನೋಡ್ತೀರಿ ಸರ್ ಅಂತ ಮಾತಾಡ್ತಾರ ಅಂತ ಹೇಳಕ್ಕೆ ನಾವು.
ತೋ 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 ತೋ. ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್.
ಏ ಬಿಡವ, ಬೇರೆ ಯಾವ ಮುಂದೆ ಬಟ್ಟೆ ಬಿಚ್ಚ ನನ್ನ ಮುಂದೆ ಏನ್ ಮಾಡ್ತಾನೆ ಪ್ರಕಾಶ್ ಅಂತಾನೆ.
ನೋಡು, ಆ ಥರ ಎಲ್ಲ ಹೆಂಗೆ ಸರ್ ಆಕಿ ಹೆಣ್ಮಗಳಾಗಿ ಮಾತಾಡುವಂಥದ್ದು ಸರ್?
ಏ ಇಲ್ಲ ಎಲ್ಲಾ ಬಿಟ್ಟು ನಿಂತಾಕಿದ ನನಗೆ ಅನ್ಸೋ ಮಟ್ಟಿಗೆ ಎಲ್ಲಾ ಬಿಟ್ಟು ನಿಂತಾಕಿರಿ.
ಏನು ದುಡ್ಡಿಗಾಗಿ ಇಂಥವೆಲ್ಲ ಜಾತಿಗಳನ್ನ ತರೋದ್ರಿ, ಬಟ್ಟೆ ಬಿಚ್ಚತೀನಿ ಅನ್ನೋದ್ರಿ.
ದುಡ್ಡಿಗಾಗಿ ಏನ್ ಮಾಡ್ತಾಳ, ದುಡ್ಡಿಗಾಗಿ ಏನ್ ಮಾಡ್ತಾಳ್ರಿ.
ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್.
ಹಾ ಹಾ ಪ್ರಕಾಶ್ ನೋಡಿ ನೋಡ್ರಿ ಬಂದು ನಾನು ಬೇಕಾದ್ರೆ ಟ್ರೈ ಮಾಡ್ತೀನಿ ಕಳ್ಸಲಿಕ್ರಿ.
ಸರಿ ಸರ್, ಸರಿ ಸರ್, ಸರಿ.
ನಾನು ಒಂದ್ ಒಂದ್ ಒಂದು ಇನ್ ಜನರಲ್ ಆಗಿ ಹೋಯ್ತು ಬಿಟ್ಟು ಬಿಡ್ರಾಗ.
ಹ್ಞೂ ಸರ್, ಹ್ಞೂ ಸರ್.
ಇದೊಂದು ಸಾಮಾಜಿಕ ಪಿಡುಗು. ಕೆಲವು ಜಾತಿವಾದಿಗಳು ಯಾವುದೋ ರೂಪದಾಗ ತಮ್ಮ ಮನಸ್ಥಿತಿ ಹೊರಗಿಡ್ತಾರೆ.
ಹೌದು ಸರ್, ಹೌದು ಸರ್,
ಸಿನಿಮಾ ರಂಗದಾಗಿರ್ಬೋದು, ರಾಜಕೀಯ ರಂಗದಾಗಿರ್ಬೋದು, ಯಾವುದೋ ಹಿಂದೂ ಪರ ಸಂಘಟನೆ ರೂಪದಾಗ ಮಾಡ್ತಿರ್ತಾರ.
ಹೌದು ಸರ್.
ಹೌದ್ರಿ?
ಹ್ಞೂ
ಮಾಡ್ತಿದ್ದಾಗ ನೀವೆಷ್ಟು RSSನವರು ಒಬ್ಬ ಪರ್ಟಿಕ್ಯುಲರ್ ಪರ್ಸನ್ ಪ್ರಿಯಾಂಕ್ ಖರ್ಗೆ ಅಂತವ್ರಿಗೆ RSS target ಮಾಡೋದಂತ ತಿಳ್ಕೊಂಡಾಗ ಆ ಕೆಲವು ಸಂಘಟನೆ ಅಂತ ಹೆಸರುಗಳವರು ದೊಡ್ಡ ಪ್ರಮಾಣದ ಮೀಟಿಂಗ್ ಮಾಡ್ತೀರಿ, ದೊಡ್ಡ ಪ್ರಮಾಣದ ಮೀಟಿಂಗ್ ಮಾಡಿ ಕೌಂಟರ್ ಮಾಡ್ತಿರ್ತೀರಿ.
ಹ್ಞೂ ಹೌದು ಸರ್, ಹೌದು ಹೌದು
ನಿಮ್ ಹಿಂದೆ 4 ಜನ ಇಲ್ಲ, ನಿಮ್ 4 ಜನ ಇಲ್ಲ ಅಂದ್ರೂ ನಾವು ಹೋರಾಟ ಮಾಡ್ತೀವಿ, ಹಾಂಗ್ ಮಾಡ್ತೀವಿ, ಅವ್ರು ಯಾವಾಗ ಮಾಡ್ತಾ ಸುದ್ದಿ ಮಾಡ್ತೀವಿ. ಇದು ದೊಡ್ಡ ಸುದ್ದಿ ಆಗದ. ಆಲ್ ಓವರ್ ಕರ್ನಾಟಕ ಪ್ರತಿಧ್ವನಿಸಲ್ಕತ್ತದ.
ಹೌದು ಹೌದು
ಸಿನಿಮಾ ರಂಗದವ್ರು ನಮ್ಗೆ ಸಪೋರ್ಟ್ ಮಾಡ್ಕತ್ತದ.
ಹೌದು ಸರ್,
ಸಿನಿಮಾ ರಂಗದಾಗ ಈ ತಂದ್ ಭಾಳ ಆಗ್ಯದ ಅಂತ ಮಾತಾಡ್ತಾರ. ಒಬ್ಬನು ಕೂಡ DSS ಅನ್ನೋ ಒಂದೊಂದು ಎಲ್ಲ ಕೇಳಿರಿ, ಒಂದ್ ಏನ್ ಕೇಳಿರಿ,
ಹೌದು ಎಲ್ಲಿ ಮಾತಾಡವಲ್ಲ ಸರ್, ಯಾರು ಮಾತಾಡಿಲ್ಲ ಸರ್ ಇದನ್ನ.
ಎಲ್ಲ ಒಂದೇ ಒಂದು ಸಿಂಗಲ್ ರೀ.
ಹೌದು ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್.
ಸಮಾಜಕ್ಕೆ ಬದ್ಧತೆ ಇಲ್ಲ ಅವ್ರಿಗೆ ರೀ. ಇದ್ರ ಬಗ್ಗೆ ನಾವು ಸ್ವಲ್ಪ ಚರ್ಚೆ ಮಾಡ್ಬೇಕು.
ಬದ್ಧತೆ.
ಗೊತ್ತಾಗಲ್ಲ ನಿಮ್ಗೆ ರೀ, ಯಾಕೆ ಇದು ಮಾಡ್ಲಿಕತ್ತೀರಿ ಅಂತ ಗೊತ್ತಾಗಲ್ಲ.
ಹೌದು
ಸಂಘಟನೆ ಮಾಡ್ತಿರ್ತೀರಿ, ಬಾಬಾ ಸಾಹೇಬ್ ಹೆಸರು ಹೋಗ್ತೀರಿ, ಆಕಿ ಯಾವ್ದು ಚಿಂತಿಸೋರು ಹೆಂಗಸದು ಒಂದ್ ಸಣ್ಣ ಅಪ್ರಾಬ್ಲಮ್, ಸಣ್ಣ ಸಣ್ಣ ಆಕ್ಟರ್ ಆಕಿ,
ಹೌದು ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್.
ಯಾವ್ದೊಂದು ಕಿಲಾಡಿ ಕಾಮಿಡಿಯನ್ ಆಕಿ, ಜೋಕರ್ ಆಕಿ, ಜೋಕರ್ ಆಕ್ಟರ್ ಅಲ್ಲ ಆಕಿ, ಆಕ್ಟರ್ ಅಲ್ಲ, ಜೋಕರ್ ಆಕಿ.
ಕಾಮಿಡಿಯನ್ ಕಾಮಿಡಿಯನ್ ಸರ್, ಹೌದು ಸರ್. ಹ್ಞೂ ಅದೇ ಸರ್, ಅದೇ ಸರ್, ಅದೇ ಸರ್.
ಆಕ್ಟರ್ ಅಂದ್ರೆ ಅದು ಬೇರೆ ರೀ. ಆಕ್ಟರ್ ಅಂದ್ರ ನೋಡ್ರಿ, ರಾಜ್ಕುಮಾರ್ ವಿಷ್ಣುವರ್ಧನ್ ಹಿಡ್ಕೊಂಡಿ, ಪುನೀತ್ ರಾಜ್ಕುಮಾರ್ ಹಿಡ್ಕೊಂಡಿ, ಈಗ ಸದ ನೀವು ಮಾತಾಡಲ್ಲ, ನಾವು ಯಾರು ಉಮಾಶ್ರೀ ಅಮ್ಮ ಅಂತ ಹೇಳ್ಕೆ, ಉಮಾಶ್ರೀ ಅಂತವ್ರು, ಲಕ್ಷ್ಮಿ ಅಂತವ್ರು, ಇದು ದೊಡ್ಡ ಕಲಾವಿದ್ರು.
ಹೌದು ಹೌದು ಹಾಂ ಹೌದು
ಇವ್ರು ಒಂದೇ ಒಂದು ಶಬ್ದ ಸಮಾಜ, ಯಾವುದೇ ಸಮಾಜ ವಿರುದ್ಧ ಮಾತು ಬರ್ಲಿಲ್ಲಲ್ರಿ.
ಹೌದು ಸರ್, ಹೌದು ಸರ್, ಹೌದು.
ಹ್ಯಾಂಗ್ ಮೇಂಟೈನ್ ಮಾಡ್ಕೊಂಡ್ ಬಂದ ಇದು ಒಂದು ಜೋಕರ್ದ ತನ್ನ ಹೊಟ್ಟೆಪಾಡಿಗಾಗಿ ಮಾನ ಮರೆದು ಬಿಟ್ಟು ಒಂದು ಕಮ್ಯುನಿಟಿ ಟಾರ್ಗೆಟ್ ಇದು ಮಾತಾಡ್ಬೇಕಲ್ಲ ನಮ್ಮವ್ರು
ಹ್ಞೂ ಮಾತಾಡ್ಬೇಕು ಸರ್, ಎಲ್ಲರೂ ಮಾತಾಡ್ಬೇಕಲ್ಲ ಸರ್, ಮಾತಾಡ್ಬೇಕಲ್ಲ ಸರ್ ಎಲ್ಲರೂ.
ಮಾತಾಡ್ಬೇಕಲ್ಲ.
ಹೌದು ಸರ್,
ಅದು ಆ ಒಂದು ಅಂಬೇಡ್ಕರ್ ಸೇವಾ ಸಮಿತಿ ಅಂತ ನಮ್ಮ ಅರ್ಜುನ್ ಅಂತ ಹುಡುಗರು ಗುಲ್ಬರ್ಗ, ಆಕಿ ಆ ಹುಡುಗ ಮಾತಾಡ್ತಾನ.
ಹೌದು ಸರ್.
ಅವನಿಗೆ ಅವನು ಸುಧೀರ್ ಅಂತ ನಾ ಸೈಬರ್ ಕ್ರೈಮ್ದವ್ರು ಮಾತಾಡ್ತಿದ್ದಂತೆ ಫೋನ್ ಮಾಡ್ತಾನ.
ಹಾಂ, ಅದು ಕೇಳಿದೆ ಸರ್, ವಾಯ್ಸ್ ರೆಕಾರ್ಡ್ ಕೇಳಿದೆ ಸರ್. ಆಕಿನ ಮುಂದೆ ಕೂತು ಯಾರ ಕಡೆಯಿಂದ ಫೋನ್ ಮಾಡ್ಸ್ಯಾಳ ಸರ್.
ಆ ಹುಡುಗ ಅವ ಪೂರ ಬೋಲ್ಡ್ ಆಗಿ ಸ್ಟೇ ಅವ್ನಿಗೆ ಹೇಳ್ತಾನ, ಆಯ್ತು ನೀವು ಕೇಸ್ ಮಾಡೋದು ನೀವು ಮಾಡ್ಕೊ, ನಾ ಕೇಸ್ ನಾ ಹುಡುಗ ಅದು ಅವನು ಆ ಹುಡುಗ ಅವ ಈಗ ಅವ ಪತ್ತೆ ಎತ್ತಿದ ಅವ ಸೈಬರ್ ಕ್ರೈಮ್ದ ಅಲ್ಲಂತವ.
ಅವ್ನ ಮ್ಯಾಗ ಅವ್ನ ಮ್ಯಾಗ ಒಂದು ಕೇಸ್ ಮಾಡಕ್ಕೆ ಹೇಳ್ರಿ ಸರ್ ಅವನಿಗೆ ದಯವಿಟ್ಟು. ಅವ ಯಾವ ನಂಬರ್ ಬಂದಿಲ್ಲ ಸರ್ ಅದ್ರ ಮ್ಯಾಗ.
ಅವ್ರು ಇವತ್ತು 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 ಮಾಡ್ಲಕತ್ತಾನ, ಇವತ್ತು ಮಾಡ್ಲಕತ್ತಾನ.
ಸರಿ ಸರ್, ಸರಿ ಸರ್, ಸರಿ ಸರ್, ಸರಿ ಸರ್.
ಆ ಪ್ರಕಾಶ್ ಹೊಸಮನಿಗೆ ಯದ್ವಾತದ ಮಾತಾಡ್ತಾನವ, ಅಲ್ರಿ ಮೇಡಮ್, ಅವ ಒಂದ್ಸರಿ ಅಲ್ರಿ ಮೇಡಮ್ ಇಲ್ರಿ ಮೇಡಮ್ ಮಾತಾಡ್ತಾನ ಪ್ರಕಾಶ್ ಅಂಜಿರ್ತಾನವ್ರಿ.
ಹೌದು ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್.